ಸರ್ ನಮಸ್ಕಾರ. ಇದೊಂದು ಹೊಸ ಲ್ಯಾಂಡು, ಮೂವತ್ತಾರು ಕುಂಟೆ. ನೋಡಿ, ಈ ದೊಡ್ಡ ಮರದಿಂದ ಆ ಮರದವರೆಗೆ ಇದು ಮೆಟ್ಲಿಂಗ್ ರೋಡು. ಮಳವಳ್ಳಿ ಟು ಮೈಸೂರು ಹೈವೇಯಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಇದು ಮೆಟ್ಲಿಂಗ್ ರೋಡು, ಒಂದು ಮೂವತ್ತೈದು ಅಡಿ ರೋಡ್ ಐತೆ. ಇದೇನು ನೀಲಗಿರಿ ಹಾಕಿದ್ದಾರೆ ಈ ಲ್ಯಾಂಡು. ರೋಡ್ ಬರುತ್ತೆ ಬಂದು ಒಂದು ಎಪ್ಪತ್ತಡಿ ಬರುತ್ತೆ. ಮೂವತ್ತಾರು ಕುಂಟೆ, ಮಳವಳ್ಳಿ ನಿಯರು. ಮಳವಳ್ಳಿಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟು ಮೈಸೂರು ಹೈವೇಯಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ನೀಲಗಿರಿ ಹಾಕಿದ್ದಾರೆ, ಬೇಡನ ತೆಗೆಸ್ಬೋದು. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೆ ಸೂಪರಾಗಿದೆ. ಮೂವತ್ತಾರು ಕುಂಟೆ ಉದ್ದಕ್ಕೂ ಇದೆ. ನೋಡಿ, ಅಲ್ಲಿ ನೀಲಗಿರಿ ಕಾಣ್ತಾ ಇದೆಯಲ್ಲ ಲಾಸ್ಟಲ್ಲಿ, ಅಲ್ಲಿವರೆಗೂ ಬರುತ್ತೆ. ಮೂವತ್ತಾರು ಕುಂಟೆ ಸೂಪರಾಗಿದೆ ಜಾಗ. ನಿಯರು ಟೌನ್ಗೆ, ಹೈವೇಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಇವರು ಕುಂಟೆಗೆ ಒಂದು ಮೂವತ್ತು ಹೇಳ್ತಿದ್ದಾರೆ. ಒಂದು ಕುಂಟೆಗೆ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಮೂವತ್ತಾರು ಕುಂಟೆ. ರೋಡ್ ಹೊಡೆದು ಬಂದು ಒಂದು ಅರವತ್ತರಿಂದ ಎಪ್ಪತ್ತಡಿ ಬರುತ್ತೆ. ಇದೇ ರೋಡು, ಇದೇ land. Okay, thank you sir.